ಅಲ್ಲ ಕಣೆ ಸೊಸೆ, ಡೈನಿಂಗ್ ಹಾಲಿಗೇನೋ ಕರ್ಕೊಂಬಂದೆ, ಊಟನೇ ಇಟ್ಟಿಲ್ವಲ್ಲೇ, ಅಡುಗೆ ಏನು ಮಾಡಿದ್ಯಾ?
ಅತ್ತೆ, ಇವತ್ತು ಸ್ಪೆಷಲ್ ಮಳೆ ಹುಳಿಕಾಯಿ ಸಾಂಬಾರು ಮುದ್ದೆ ಮಾಡಿದ್ದೀನಿ.
ಏನೋ ನಿಂಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ನೀನು ಇಷ್ಟೆಲ್ಲ ಹೆಂಗೆ ಮಾಡಿದೆ?
ನೀವು ಯಾವಾಗಲೂ ಬೈತಾ ಇರ್ತೀರಾ, ನಾನು ಫೋನ್ ನೋಡ್ತೀನಿ ಫೋನ್ ನೋಡ್ತೀನಿ ಅಂತ. ಇವತ್ತು ನಾನು ಐಸಿರಿ ಲಾಕ್ಸಲ್ಲಿ ಅವರು ಮಳೆ ಹುರುಳಿಕಾಳು ಸಾಂಬಾರು ಮಾಡಿದರು, ಅದನ್ನು ನೋಡ್ಕೊಂಡು ನಾನು ಇವತ್ತು ಸಾಂಬಾರು ಮಾಡಿದ್ದೀನಿ.
ಏನು ಯೂಟ್ಯೂಬ್ ನೋಡ್ಕೊಂಡು ಸಾಂಬಾರು ಮಾಡಿದ್ಯಾ? ಇನ್ನು ಅದು ಯಾವ ಚಂದಕ್ಕಿರುತ್ತೋ ಏನೋ, ನೀನೇ ತಿನ್ನಮ್ಮ, ನಂಗೆ ಇವೆ ಬೇಡ.
ಇಲ್ಲ ಅತ್ತೆ, ಅವ್ರು ಚೆನ್ನಾಗಿ ಹೇಳ್ಕೊಟ್ರು, ನಾನು ಹಾಗೆ ಮಾಡಿದ್ದೀನಿ. ನೀವು ಒಂದ್ಸಲ ತಿಂದನ್ನು ಟೇಸ್ಟ್ ಹೇಳಿ ಅತ್ತೆ.
ಅದೇನೋ ತಂದು ಬೇಡಿ, ನನ್ನ ಕರ್ಮ ನೋಡು, ನೀನು ಏನು ಮಾಡಾಕಿದ್ರು ಅದು ಎಲ್ಲಿ ನೋಡ್ಕೊಂಡು ಮಾಡಿದ್ರು ತಿನ್ನೋ ಕರ್ಮ ಬಂದಿದೆ.
ಇಲ್ಲ ಅತ್ತೆ, ಚೆನ್ನಾಗಿದೆ.
ಸರಿ ಬಿಡು, ಸೊಸೆ ಅಂತ ಕಟ್ಕೊಂಬಂದ್ಮೇಲೆ ಮಾಡಿಕ್ಕಿದ್ನೆಲ್ಲ ತಿನ್ಬೇಕಲ್ಲ, ತಿಂತೀನಿ, ತರಗೆ ಹೋಗಿ.
ಸರಿ ಅತ್ತೆ. ನೀವು ಐಸಿರಿ ಲಾಗ್ಸ್ ನೋಡಿ, ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಸು ಬರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಾನು ಕೂಡ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತೀನಿ. Thank you for watching. Bye.